ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ನಮ್ಮ Rayara Bhaktarellaru Banni YouTube ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂಥ ಸಂಚಿಕೆಯನ್ನು ನಾನು ಮಾಡ್ತಾಯಿದ್ದೀನಿ. ಇದು ನಿಮ್ಗೆ ಹೇಗೆ ಅನಿಸುತ್ತೆ ಅಥವಾ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಇದಕ್ಕೆ ಅದು ನಂಗೆ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಒಂದು ಸಹಾಯ ಹಸ್ತ ಅನ್ನೋದು ಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿನ್ನೆ ನನಗೆ ಒಬ್ಬರು ಮೆಸೇಜ್ ಮಾಡ್ತಾರೆ ವಾಟ್ಸಪ್ಪಲ್ಲಿ. ನನ್ನ ನಂಬರ್ ಆಲ್ರೆಡಿ ಈ ನಮ್ಮ ಪರಿಮಳಾಚಾರ್ಯದಲ್ಲಿ ಮತ್ತು ನನ್ನ ಕೆಲವೊಂದು ಬೇರೆ ಅಕೌಂಟ್ಗಳಲ್ಲಿ ಆಲ್ರೆಡಿ ಶೇರ್ ಆಗಿರೋದ್ರಿಂದ ನನಗೆ ವಾಟ್ಸಪ್ ಮಾಡ್ತಾ ಇರ್ತಾರೆ. ಅವರು ವಾಟ್ಸಪ್ ಮಾಡಿ ನನಗೆ ಅವರ ಮಗು ಬಗ್ಗೆ ಹೇಳ್ತಾರೆ. ಅಂದರೆ ಒಂದಷ್ಟು ಮೆಸೇಜ್ಗಳು ಬಂದಿರುತ್ತೆ ಅದರಲ್ಲಿ, ಪ್ರಿಂಟೆಡ್ ಮೆಸೇಜ್ಗಳು. ನಾನು ಅದನ್ನೆಲ್ಲ ನೋಡಿದಾಗ ಅವರನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ, ಇದು ನಿಜಾನಾ ಸುಳ್ಳ. ಯಾಕಂದರೆ ಇವತ್ತು ಯಾವುದನ್ನು ಕೂಡ ಈಗ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅನ್ನುವಂಥದ್ದು ಹನ್ ಹಾಗಾಗಿದೆ ಪ್ರಪಂಚ ಇವತ್ತು. ಸೊ ಹಾಗಾಗಿ ನಾನು ತಾಯಿಯನ್ನು ಫೋನ್ ಮಾಡಿ ಕೇಳ್ತೀನಿ, ಏನು ತೊಂದರೆ ಆಗಿದೆ ಅಥವಾ ಯಾಕೆ ನನಗೆ ಇದನ್ನು ಕಳಿಸಿದ್ದೀರಿ ಅಂಥೇಳಿ. ಅವ್ರು ಅವಾಗ ಹೇಳ್ತಾರೆ, ಮೇಡಮ್ ರಾಯರ ಪ್ರೇರಣೆ ಅಂತ ಅನಿಸುತ್ತೆ, ನಿಮ್ಮ ಹತ್ರ ಸಹಾಯ ಕೇಳಿಕೊಂಡು ನಾನು ಈ ಮೆಸೇಜನ್ನು ಮಾಡ್ತಾಯಿದ್ದೀನಿ, ನಿಮಗಿಂದ ನಮಗೆ ಸಹಾಯ ಬೇಕು ಅಂತ ಹೇಳಿ ಮಾತಾಡ್ತಾರೆ. ಹಾಗೆ ನಾನು ಸ್ವಲ್ಪ ಅವರ ಮೆಸೇಜಸ್ಗಳನ್ನೆಲ್ಲ ಹಾಗೆ ಓಪನ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವರ ತಂದೆ ತಾಯಿ ಹೆಸರು ನಾನು ಮರ್ತುಬಿಟ್ಟಿದ್ದೀನಿ. ತಂದೆ ಹೆಸರು ಬಂದು ಬಸವರಾಜು ಅಂತ ಹೇಳಿ. ಅವರು ದಿನಗೂಲಿ ಕೆಲಸವನ್ನು ಮಾಡುವಂಥವ್ರು, ಮೈಸೂರಿನಲ್ಲಿ ದಿನಗೂಲಿ ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿರುವಂಥ ಒಂದು ಕುಟುಂಬ. ಈ ಕುಟುಂಬಕ್ಕೆ ಎರಡು ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಅದು ಅವಳಿ ಜವಳಿ ಮಕ್ಕಳು. ನೋಡಿ ದೇವರು ಹೇಗೆ ಕೊಡ್ತಾನೆ ಅಂಥೇಳಿ ಅವಳಿ ಜವಳಿ ಮಕ್ಕಳು. ಆ ಮಗುವಲ್ಲಿ ಒಂದು ಮಗುವಿಗೆ ತಲಸೇಮಿಯಾ ಅನ್ನುವಂಥ ಒಂದು ರೋಗ, ಅದು ಒಂದು ಡಿಸೀಸ್, ಕಾಯಿಲೆ, ಅದು ಕಾಣಿಸ್ಕೊಂಡು ನರಳಾಡತ್ತೆ. ಈ ಒಂದು ಮಗು ಭರತ್ ಅಂತ ಹೇಳಿ ಆ ಮಗು ಹೆಸರು. ಆತನಿಗೆ ಐದು ವರ್ಷ ಆ ಮಗುವಿಗೆ. ಇನ್ನೊಂದು ಮಗು ಆರೋಗ್ಯವಾಗಿದೆ, ಒಂದು ಮಗುವಿಗೆ ಮಾತ್ರ ಈ ಒಂದು ತೊಂದರೆ ಅನ್ನುವಂಥದ್ದು ಕಾಣಿಸ್ಕೊಂಡಿದೆ ಐದನೇ ವರ್ಷಕ್ಕೇನೆ. ಸೊ ಅವ್ರೇನು ಮಾಡ್ತಾರೆ, ಮೈಸೂರಲ್ಲೇ ಇದಕ್ಕೆ ತಕ್ಕ ಹಾಗೆ ಚಿಕಿತ್ಸೆಯನ್ನು ಕೊಡಿಸ್ತಾ ಇರ್ತಾರೆ. ಚಿಕಿತ್ಸೆಯನ್ನು ಕೊಡಿಸೋದು ಅಂದರೆ ಹೇಗೆ ಅಂದರೆ, ಒಂದು ತಿಂಗಳಲ್ಲಿ ಎರಡು ಬಾರಿ ಈ ಬ್ಲಡ್ನ ಅಂದರೆ ರಕ್ತವನ್ನು ಪರಿವರ್ತನೆ ಮಾಡೋದು ಅಂತ ಹೇಳ್ತಾರೆ. ಅಂದರೆ ಹಳೆ ರಕ್ತ ತೆಗೆದು ಹೊಸದಾಗಿ ರಕ್ತವನ್ನು ದೇಹಕ್ಕೆ ಕೊಡೋದು, ಅದೊಂದು ಮಾಡಿಸ್ತಾ ಇರ್ತಾರೆ. ಮೈಸೂರಲ್ಲೇ ಒಂದು ಖಾಸಗಿ ಹಾಸ್ಪಿಟ್ಲಲ್ಲಿ ಮಾಡಿಸ್ತಾ ಇರ್ತಾರೆ. ತಿಂಗಳಿಗೆ ಅದು ಐದು ಸಾವಿರ ರೂಪಾಯಿವರೆಗೂ ಅವ್ರಿಗೆ ಖರ್ಚು ಬೀಳ್ತಾ ಇರುತ್ತೆ. ಸೊ ಅದನ್ನು ಬರ್ಸೋದಕ್ಕೆ ತುಂಬ ಕಷ್ಟಪಟ್ಕೊಂಡು ಅದನ್ನು ಮಾಡಿಸ್ತಾ ಇರ್ತಾರೆ. ಒಮ್ಮೆ ಅವರು ಡಾಕ್ಟ್ರ್ ಹತ್ರ ಕೇಳ್ತಾರೆ, ಇದಕ್ಕೆ ಒಂದು ಶಾಶ್ವತವಾದಂಥ ಒಂದು ಪರಿಹಾರ ಬೇಕು ಅಂತ ಹೇಳಿ ಡಾಕ್ಟ್ರ್ ಹತ್ರ ಅವರು ಮಾತಾಡಿದಾಗ ಅವ್ರು ಹೇಳ್ತಾರೆ, ಯಾರಾದರೂ ಮುಂದೆ ಬಂದರೆ, ಯಾರಾದರೂ ದಾನಿಗಳು ಮುಂದೆ ಬಂದರೆ, ಅಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಯಾರಾದರೂ ಮುಂದೆ ಬಂದರೆ ನೀವು ಅದನ್ನು ಮಾಡಿಸ್ಕೊಳ್ಬಹುದು, ಮಗು ಚಿಕ್ಕದ್ರಿರೋ ಚಿಕ್ಕದಾಗಿರೋದ್ರಿಂದ ಇನ್ನೂ ಅದು ಸರಿ ಹೋಗುತ್ತೆ ಅಂತ ಹೇಳಿ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಈ ಒಂದು ಟ್ರಾನ್ಸ್ಪ್ಲಾಂಟೇಷನನ್ನು ಮಾಡಿಸೋದ್ರಿಂದ ಮಗುವಿಗೆ ಈ ಒಂದು ತಲಸೇಮಿಯಾ ಅನ್ನುವಂಥ ಒಂದು ಕಾಯಿಲೆಯಿಂದ ಏನು ನರಳ್ತಾ ಇದ್ದಾನೆ ಅದು ಸರಿ ಹೋಗುತ್ತೆ ಅಂತ ಹೇಳಿ ಡಾಕ್ಟ್ರು ಭರವಸೆ ಕೊಟ್ಟಿದ್ದಾರೆ. ಆದರೆ ಆ ಭರವಸೆ ಕೊಟ್ಟಿರುವಂಥದ್ದೇನೋ ಸರಿ, ಆದರೆ ಅವರಿಗೆ ತುಂಬ ದೊಡ್ಡ ಮಟ್ಟದ ಒಂದು ಖರ್ಚು ಬಂದಿದೆ. ಅಂದರೆ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ಅವರಿಗೆ ಖರ್ಚು ಬಂದಿದೆ ಅಂತಲೇ ಹೇಳಬಹುದು. ತೀರಾ ಬಡ ಕುಟುಂಬದಲ್ಲಿರುವಂಥವ್ರು, ದಿನ ಕೂಲಿಯನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರುವಂಥವ್ರು. ಅವ್ರ ತಂದೆ ಆಟೋ ಚಾಲಕರು ಅಂತ ಏನೋ ಕೇಳ್ಪಟ್ಟಂಗೆ ಅನಿಸ್ತು ನನಗೆ, ಬಟ್ ದಿನಗೂಲಿಯನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರುವಂಥವ್ರು. ಸೊ ಅವರು ಮೈಸೂರಿನವರು. ಅವರು ನನಗೆ ನಿಮ್ಮಿಂದ ಸಹಾಯ ಬೇಕು ಮೇಡಮ್, ನನಗೆ ಮಾಡಿಸಿ ಅಂತ ಹೇಳಿ ನಮಗೆ ಮೆಸೇಜನ್ನು ಹಾಕಿದರು. ಈಗ ಆಲ್ರೆಡಿ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ. ಮೇ ಬಿ ನಾನು ನಿನ್ನೆ ಮಾತಾಡಿದಾಗ ಅವ್ರು ಹೇಳಿದ್ದು ಇವತ್ತಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಇವತ್ತು ನಾವೆಲ್ಲರೂ ಬೆಂಗಳೂರಿಗೆ ಬರ್ತಾಯಿದ್ದೀವಿ ಮೇಡಮ್, ಇವತ್ತಿಂದ ಮಗುಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿ. ಸೊ ಆವಾಗ ನಾನು ನಮ್ಮ ಒಂದು ಪರಿಮಳಾಚಾರ್ಯ ಗ್ರೂಪ್ ಅಂತ ಏನು ನಾನು ಮಾಡ್ಕೊಂಡಿದ್ದೀನಿ, ಆ ಗ್ರೂಪ್ಗೆ ನಾನು ಈ ಒಂದು ವಿಷಯವನ್ನು ತಿಳಿಸಿದೆ. ಆ ಗ್ರೂಪ್ಗೆ ತಿಳಿಸಿದಾಗ ಅದರಲ್ಲಿರುವಂಥ ಸುಮಾರು ಜನ ಈಗಾಗಲೇ ಸಹಾಯವನ್ನು ಮಾಡಿದ್ದಾರೆ, ತುಂಬ ಹಣದ ಸಹಾಯವನ್ನು ಮಾಡಿದ್ದಾರೆ. ಒಂದು ಒಬ್ಬರು ನನಗೆ ನಂಗೆ ಕಳ್ಸೋಕ್ಕಾಗಿಲ್ಲ ಅಂತ ಹೇಳಿ, ಆಕೆ ಮೇ ಬಿ ಮಹಾರಾಷ್ಟ್ರದವರು ಅನ್ಕೋತೀನಿ, ಹೆಸರು ಬಂದು ಆಶಾ ಅಂತ ಹೇಳಿ. ಅವರು ನನಗೆ ಡೈರೆಕ್ಟಾಗಿ ಪೇ ಮಾಡೋಕ್ಕಾಗಲ್ಲ ಮೇಡಮ್, ನಾನು ನಿಮಗೆ ಪೇ ಮಾಡಿಬಿಡ್ತೀನಿ, ನೀವು ಅವ್ರಿಗೆ ಪೇ ಮಾಡಿ ಅಂತ ಹೇಳಿ ನನಗೂ ಕೂಡ ಒನ್ ತೌಸಂಡ್ ರುಪೀಸ್ ಕಳಿಸಿದ್ರು. ನಾನು ಅದನ್ನು ಕೂಡ ಪೇ ಮಾಡಿ ಅವ್ರಿಗೆ ಒಂದು ಸ್ಕ್ರೀನ್ಶಾಟನ್ನು ಕಳಿಸ್ಕೊಟ್ಟಿದ್ದೀನಿ. ಸೊ ಅವರು ಕಳಿಸಿದ್ರು, ಮೇಡಮ್ ನಿಮಗೆ ಕಳಿಸಿದ್ದೀನಿ ಅಂತ ಹೇಳಿ. ಈ ರೀತಿ ಕಳಿಸಿರುವಂಥವ್ರು ಸ್ಕ್ರೀನ್ಶಾಟ್ಗಳನ್ನ ಕೂಡ ಕಳಿಸಿ ನಮ್ಮ ಪರಿಮಳಾಚಾರ್ಯ ಗ್ರೂಪಲ್ಲಿ ಒಂದು ದೊಡ್ಡತನವನ್ನು ಮೆರೆದಿದ್ದಾರೆ ಅಂತಲೇ ಅನ್ಬಹುದು. ಸೊ ಯಾತಕ್ಕೆ ನಾನು ಈ ವಿಡಿಯೋದಲ್ಲಿ ಈ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೂವತ್ತರಿಂದ ಮೂವತ್ತೈದು ಲಕ್ಷ ಹಣ ಅಂತ ಹೇಳಿದ್ರೆ, ಮೂವತ್ತರಿಂದ ಮೂವತ್ತೈದು ಲಕ್ಷ ಹಣ ಅಂತ ಹೇಳಿದ್ರೆ ಅದು ಸುಮ್ಮನೆ ಒಂದು ದುಡ್ಡಲ್ಲ, ತುಂಬ ಕಷ್ಟ ಆಗುತ್ತೆ ಅಷ್ಟನ್ನು ಅಡ್ಜಸ್ಟ್ ಮಾಡೋಕ್ಕೆ. ಅದು ಅಲ್ಲದೆ ತುಂಬ ಬಡತನದ ಒಂದು ಕುಟುಂಬ ಆಗಿರೋದ್ರಿಂದ ತುಂಬ ಕಷ್ಟ ಕೂಡ. ಹಾಗಾಗಿ ಅವರು ಸಹಾಯ ಹಸ್ತವನ್ನು ಕೇಳ್ತಾ ಇದ್ದಾರೆ. ಕಳೆದ ತಿಂಗಳು ಅವರು ರಾಯರ ಮಠಕ್ಕೆ ಮಂತ್ರಾಲಯಕ್ಕೆ ಹೋಗಿ ರಾಯರ ಬಳಿ ಸಂಕಲ್ಪವನ್ನು ಮಾಡಿಕೊಂಡು ಬಂದು ಈ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿಸಿದ್ದಾರೆ. ರಾಯರೇ ನೀವೇ ಹೇಗೆ ಆದರೂ ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ರಾಯರಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅಕ್ಕ, ಹಾಗಾಗಿ ಏನೋ ಒಂದು ಧೈರ್ಯ ಇದೆ, ಹೇಗೋ ನಡೆಯುತ್ತೆ ಅಂತನ್ನುವಂಥ ಧೈರ್ಯ ಇದೆ, ಆ ಧೈರ್ಯದ ಮೇಲೆ ಇವತ್ತಿಂದ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ದೀನಿ ಅಂತ ಹೇಳಿ ಮಾತಾಡಿದ್ರು. ನನಗೆ ತುಂಬ ಸಂತೋಷ ಒಂದು ಕಡೆ ಆಯಿತು, ಬಟ್ ತುಂಬ ನೋವು ಕೂಡ ಆಯಿತು. ಯಾಕಂದರೆ ಐದು ವರ್ಷದಿಂದ ಆರು ವರ್ಷದ ಒಂದು ಕಂದಮ್ಮ ಈ ಒಂದು ರೋಗಕ್ಕೆ ತುತ್ತಾಗಿ ಬಳಲ್ತಾ ಇದೆಯಲ್ಲ ಅಂತ ಹೇಳಿ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಆದರೆ ಎಲ್ಲೋ ಒಂದು ಕಡೆ ಹೋಪ್ ಇದೆ, ರಾಯರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ನಾನು ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇರುವಂಥ ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ವಿಡಿಯೋ ಲಾಸ್ಟಲ್ಲಿ ನಾನು ಇವರ ಒಂದು ಡೀಟೇಲ್ಸ್ ಎಲ್ಲವನ್ನು ಹಾಕಿರ್ತೀನಿ. ಇವ್ರು ನನಗೆ ವಿಡಿಯೋ ಕೂಡ ಕಳಿಸಿದ್ದಾರೆ, ಬಟ್ ನನಗೆ ಮಗು ವಿಡಿಯೋ ಆಗಿರೋದ್ರಿಂದ ಅದನ್ನು ನಾನು ಶೇರ್ ಮಾಡಿದ್ರೆ ಏನಾದರೂ ಗೈಡ್ಲೈನ್ಸ್ ಪ್ರಾಬ್ಲಮ್ ಆಗಬಹುದು ಅಂತ ನಾನು ಭಾವಿಸ್ತೀನಿ.
ಹಾಗಾಗಿ ಇವರ ಡೀಟೇಲ್ಸನ್ನು ನಾನು ಹಾಕ್ತೀನಿ, ನಿಮಗೆ ಲಾಸ್ಟಲ್ಲಿ ಹಾಕ್ತೀನಿ. ನೀವು ಯಾರಾದರೂ ಈ ಒಂದು ಕುಟುಂಬಕ್ಕೆ ಸಹಾಯವನ್ನು ಮಾಡಬೇಕು, ಮಗುವಿಗೆ ಸಹಾಯವನ್ನು ಮಾಡಬೇಕು ಅಂತಂದರೆ ದಯಮಾಡಿ ನಿಮ್ಮ ಒಂದು ದೊಡ್ಡತನವನ್ನು ಇಲ್ಲಿ ತೋರಿಸಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅಂತ ಅಲ್ಲ, ನಿಮ್ಮ ಕೈಯಿಂದ ಹತ್ತು ರೂಪಾಯಿ ಸಹಾಯ ಆದರೂ ಕೂಡ ಮಾಡಿ ದಯವಿಟ್ಟು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ರಾಯರ ಸಂಕಲ್ಪ ಏನಿರುತ್ತೆ ಗೊತ್ತಿಲ್ಲ, ಎಲ್ಲರ ಒಂದು ಒಗ್ಗಟ್ಟುತನದಿಂದ ಆ ಮಗುಗೆ ಒಳ್ಳೆಯದಾಗಬೇಕು ಅನ್ನೋದು ರಾಯರ ಇಚ್ಛೆ ಇರ್ಬೋದು ಅಂತ ಅನ್ಕೋತೀನಿ. ಹಾಗಾಗಿ ಅವರು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ನಮ್ಮ ಒಂದು ಕಾಂಟ್ಯಾಕ್ಟ್ ತೊಗೊಂಡು ನಮ್ಮ ಬಳಿಗೆ ಬಂದಿದ್ದಾರೆ ಅಂತಂದರೆ ಇದು ಯಾವುದು ಕೂಡ ಭಗವಂತನ ಇಚ್ಛೆ ಇಲ್ಲದೆ ಆಗಲ್ಲ. ಹಾಗಾಗಿ ಆ ಮಗುವಿಗೆ ಎಷ್ಟು ಸಾಧ್ಯ ನಮ್ಮೆಲ್ಲರ ಕೈಯಿಂದ ಅಷ್ಟು ನಾವು ಸಹಾಯವನ್ನು ಮಾಡೋಣ, ಆ ಮಗು ಚೇತರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡೋಣ ಅಂತ ನಾನು ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡಿ. ಹತ್ತು ರೂಪಾಯಿನೂ ಆಗಿಲ್ಲ, ಒಂದು ರೂಪಾಯಿ ಆಗುತ್ತೆ ಮೇಡಮ್ ನನ್ನ ಕೈಲಿ ಅಂದರೂ ಖಂಡಿತ ನೀವು ಆ ಒಂದು ರೂಪಾಯಿನೂ ಕೂಡ ಅವರಿಗೆ ಹಾಕಬಹುದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಸಹಾಯ ಮಾಡಬೇಕು ಅಂತ ಇಲ್ಲ. ಮತ್ತು ಇನ್ನೊಂದೇನು ಅಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವ್ರ ತಾಯಿ ನಂಬರೇ ಕೊಟ್ಟಿರ್ತೀನಿ ನಾನು. ಯಾಕಂದರೆ ಅವ್ರ ತಾಯಿ ಹತ್ರನೇ ನಾನು ಮಾತಾಡಿದ್ದು. ತಂದೆ ನಂಬರು ಕೂಡ ನಾನು ಕಾಂಟ್ಯಾಕ್ಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅವರಿಬ್ರಿಗೂ ಕೂಡ ಫೋನ್ ಮಾಡಿ ವಿಚಾರಿಸಿನೇ ನೀವು ಈ ಒಂದು ಸಹಾಯವನ್ನು ಮಾಡಬಹುದು. ಯಾಕಂದರೆ ಯಾವುದೇ ಬ್ಲ್ಯಾಂಕಾಗಿ ನೀವು ಕೂಡ ಮಾಡಬೇಡಿ, ಫೋನ್ ಮಾಡಿ ವಿಚಾರಿಸಿನೇ ಸಹಾಯವನ್ನು ಮಾಡಿ. ಬೇಕಿದ್ರೆ ನಿಮ್ಮನ್ನು ಡೈರೆಕ್ಟಾಗಿ ಕೂಡ ಅವರು ಮೀಟ್ ಮಾಡಬಹುದು, ನೀವು ಅವರನ್ನು ಮೀಟ್ ಮಾಡಿ ಸಹಾಯವನ್ನು ಕೂಡ ನೀವು ಮಾಡಬಹುದು. ಮಗುವಿನ ಪರಿಸ್ಥಿತಿಯನ್ನು ನೀವು ನೋಡಿನೇ ಸಹಾಯವನ್ನು ಮಾಡಬಹುದು. ಆದರೆ ದಯಮಾಡಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯವನ್ನು ಮಾಡಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ತುಂಬ ತುಂಬ ಉಪಕಾರ ಆಗುತ್ತೆ ಆ ಕಂದ ಬದುಕುಳಿಯೋದಕ್ಕೆ ಅಂತ ಹೇಳ್ಬಹುದು. ಯಾಕಂದರೆ ನಾವು ದೊಡ್ಡವರಾಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತೀವಿ ಅಂಥದ್ರಲ್ಲಿ ಆ ಮಗು ತಿಂಗಳಲ್ಲಿ ಎರಡು ಸತಿ ಆ ಒಂದು ಬ್ಲಡ್ಡನ್ನು ಪರಿವರ್ತನೆ ಮಾಡಿಸ್ಕೊಳ್ಳುವಂತಹ ಚಿಕಿತ್ಸೆಯನ್ನು ತಗೊಳ್ತಾ ಇತ್ತು ಅಂತ ಹೇಳಿದ್ರೆ ಆ ಮಗುಗೆ ಎಷ್ಟು ನೋವಾಗಿರುತ್ತೆ. ಆ ತಾಯಿ ನನ್ನ ಹತ್ರ ಹೇಳ್ತಿದ್ರು, ಮೇಡಮ್ ನಾನು ಮಾತ್ರೆ ಕೊಡುವಾಗೆಲ್ಲ ನಂಗೆ ಮಾತ್ರ ಯಾಕೆ ಮಾತ್ರೆ ಕೊಡ್ತೀಯಾ, ಅವನಿಗೆ ಕೊಡಲ್ಲ ಅಂತ ಕೇಳ್ತಾನೆ. ಆಗ ನನ್ನ ಕರಳು ಚುರುಕು ಅನ್ನತ್ತೆ ಮೇಡಮ್, ನಿಜವಾಗ್ಲೂ ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ ನಾನು ಅಂತ ಹೇಳಿ. ಖಂಡಿತ ತಾಯಿ ಮನಸ್ಸು ತುಂಬ ನೊಂದಿರುತ್ತೆ. ನಾವೆಲ್ಲರೂ ಕೂಡ ತಾಯಿ ತಂದೆಯರಾಗಿ ನಮ್ಗೆ ಅದು ನೋವು ಅರ್ಥ ಆಗುತ್ತೆ. ಮಗುವಿನ ಬಗ್ಗೆ ಆ ರೀತಿ ಹೇಳಿದಾಗ ನಮಗೂ ಕೂಡ ಅರ್ಥ ಆಗುತ್ತಲ್ವ. ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ರಾಯರ ಭಕ್ತರು ಯಾರಿದ್ದೀರಿ, ಇದೆಲ್ಲ ಒಂದು ರಾಯರ ಸಂಕಲ್ಪ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಈ ಮಗುವಿಗೆ ಸಹಾಯವನ್ನು ಮಾಡೋದ್ರ ಮುಖಾಂತರ ನಾವು ರಾಯರ ಒಂದು ಕೃಪೆಗೆ ಪಾತ್ರರಾಗ್ಬೋದು. ಅದರಲ್ಲೂ ಕೂಡ ಇದು ಚಾತುರ್ಮಾಸ ನಡೀತಿರೋದ್ರಿಂದ ಈ ಒಂದು ನೀವು ಮಾಡುವಂಥ ಸಹಾಯ ಖಂಡಿತ ನಿಮಗೆ ಒಂದೊಳ್ಳೆಯ ಉಪಯೋಗ ಆಗುತ್ತೆ ಮತ್ತು ನಿಮಗೆ ಅನುಗ್ರಹವಾಗುತ್ತೆ ಅಂತ ಕೂಡ ಹೇಳ್ತೀನಿ. ಯಾಕಂದರೆ ಒಂದು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿರುವಂಥವ್ರಿಗೆ, ಅನಾರೋಗ್ಯದಿಂದ ಬಳಲ್ತಾ ಇರುವಂಥವ್ರಿಗೆ ಸಹಾಯ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬ ದೊಡ್ಡ ಪುಣ್ಯವನ್ನು ನಮಗೆ ತಂದುಕೊಡುತ್ತೆ ಅಂತಲೇ ಹೇಳಬಹುದು. ನಮ್ಮ ಪುಣ್ಯದ ಖಾತೆಗೆ ಇದೆಲ್ಲ ಸೇರ್ಕೊಳ್ಳುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಈ ವಿಡಿಯೋ ಮೂಲಕ ನಾನು ನಿಮ್ಮೆಲ್ರಿಗೂ ಈ ಒಂದು ರಿಕ್ವೆಸ್ಟನ್ನು ಮಾಡ್ತಾಯಿದ್ದೀನಿ. ದಯಮಾಡಿ ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ಕೊಟ್ಟಿರ್ತೀನಿ, ತಾವು ಅವರನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಹಾಯವನ್ನು ನೀವು ಮಾಡ್ಬೋದು, ಮಾಡಬೇಕು, ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ತಮ್ಮೆಲ್ರಿಗೂ ನಮಸ್ಕಾರ.